ಎಲ್ಲರಿಗೂ ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ. ಈ ದಿನ ನಾವು ಕನ್ನಡ ವ್ಯಾಕರಣ ಭಾಗವಾದ ಕನ್ನಡ ವರ್ಣಮಾಲೆಗಳ ಕುರಿತು ಏನು ಮಾಡೋಣ, ತಿಳ್ಕೊಳ್ಳೋಣ. ಪ್ರಮುಖವಾಗಿ ಕನ್ನಡದ ವರ್ಣಮಾಲೆಗಳನ್ನು ನಾವು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಯಾವ್ಯಾವು ಅಂದ್ರೆ, ಒಂದನೇದು ಸ್ವರಾಕ್ಷರಗಳು. ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಅದರಲ್ಲಿ ಒಂದನೇದು ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು ಮತ್ತು ಯೋಗವಾಹಗಳು. ಈ ಮೂರು ಭಾಗಗಳನ್ನಾಗಿ ಏನು ಮಾಡ್ತೀವಿ ನಾವು, ಕನ್ನಡ ವರ್ಣಮಾಲೆಗಳನ್ನು ವಿಂಗಡಣೆ ಮಾಡ್ತೀವಿ. ಈ ಸ್ವರಾಕ್ಷರಗಳಲ್ಲಿ ಮತ್ತೆ ಮೂರು ವಿಧ ಬರ್ತಾವು. ಒಂದು ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಂತೇಳಿ ಸ್ವರಾಕ್ಷರಗಳಲ್ಲಿ ಮೂರು ವಿಧ ಬರ್ತಾವು. ಅದೇ ರೀತಿ ವ್ಯಂಜನಾಕ್ಷರಗಳಲ್ಲಿ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಅಂತೇಳಿ ಎರಡು ವಿಧಗಳು ಬರ್ತಾವೆ. ಮತ್ತು ನಾವು ವರ್ಗೀಯ ವ್ಯಂಜನದಲ್ಲಿ ಎರಡು ಭಾಗಗಳ ಮೂರು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಅವ್ಯಾವಂದ್ರು ಒಂದು ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಂತೇಳಿ ವರ್ಗೀಯ ವ್ಯಂಜನಗಳನ್ನು ವಿಂಗಡಣೆ ಮಾಡ್ತೀವಿ. ಅವರ್ಗೀಯ ವ್ಯಂಜನಗಳನ್ನು ಏನು ಮಾಡಲ್ಲ ನಾವು, ಯಾವುದೇ ರೀತಿಯಾಗಿ ವಿಂಗಡಣೆ ಮಾಡೋಂಗಿಲ್ಲ. ಇನ್ನು ಯೋಗವಾಹಗಳಲ್ಲಿ ಎರಡು ವಿಧ ಬರ್ತಾವೆ. ಒಂದು ಯಾವುದಂದ್ರೆ ಅನುಸ್ವರ ಮತ್ತು ಇನ್ನೊಂದು ವಿಸರ್ಗ. ಇದರ ಅರ್ಥವನ್ನು ನಾವು ಮುಂದಿನ ಸ್ಲೈಡಲ್ಲಿ ನೋಡ್ತಾ ಹೋಗೋಣ. ಮೊದಲು ಸ್ವರಗಳು ಅಂದರೆ ಏನಂತಂದ್ರೆ, ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವೇನಂತ ಕರಿತೀವಿ, ಸ್ವರಗಳು ಅಂತ ಕರಿತೀವಿ. ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ, ಸ್ವರಗಳು ಅಂತೇಳಿ ಏನು ಮಾಡ್ತೀವಿ, ಕರಿತೀವಿ. ಹಾಗಾದರೆ ಸ್ವರಗಳು ಎಷ್ಟದಾವು ಅಂತಂದ್ರೆ, ಸ್ವರಗಳು ಎಷ್ಟದಾವು, ಹದಿಮೂರು ಅದಾವು. ಸ್ವರಗಳು ಹದಿಮೂರು. ಸ್ವರಗಳು ಎಷ್ಟದಾವು ರೀ, ಹದಿಮೂರು ಅದಾವು. ಇಲ್ಲಿ ಕೊಟ್ಟಾರ ನೋಡು. ಅವು ಯಾವ ಸ್ವರಗಳು ಯಾವ್ಯಾವ ಅಂದ್ರೆ, ಒಂದು ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಇಷ್ಟು. ಇವೇನ್ರಿ ಹದಿಮೂರು ಸ್ವರಗಳು. ಈ ಸ್ವರಗಳಲ್ಲಿ ಮತ್ತೆರಡು ಬರ್ತಾವೆ. ಯಾವಂದ್ರೆ ಸಂಧ್ಯಾಕ್ಷರಗಳು ಅಂತೇಳಿ ಬರ್ತಾವೆ. ಸಂಧ್ಯಾಕ್ಷರಗಳು. ಈ ಸ್ವರಗಳಲ್ಲಿ ಮತ್ತೇನು ಮಾಡ್ತೀವಿ ನಾವು, ಸಂಧ್ಯಾಕ್ಷರಗಳು ಅಂತೇಳಿ ಬರ್ತಾವೆ. ಅವ್ಯಾವ ಅಂದ್ರೆ ಐ ಮತ್ತು ಔ. ಈ ಐ ಮತ್ತು ಅವನ್ನು ನಾವು ಸಂಧ್ಯಾಕ್ಷರಗಳು ಅಂತೇಳಿ ಕರಿತೀವಿ. ಈ ಐ ಮತ್ತು ಅವನ್ನು ಯಾಕೆ ಸಂಧ್ಯಾಕ್ಷರಗಳು ಅಂತೇಳಿ ಕರಿತೀವಿ ಅಂದ್ರೆ, ಇವು ನೋಡ್ರಿ ಇಲ್ಲೇ ಐ ಅನ್ನೋದು ಯಾವ ರೀತಿ ರಚನೆ ಆಗೈತೆ ಅಂದ್ರೆ, ಅ ಮತ್ತು ಈ ಕೂಡಿ, ಅ ಮತ್ತು ಈ ಕೂಡಿ ಏನಾಗೈತಿ, ಇದು ಐ ಆಗೈತಿ. ಅದೇ ರೀತಿ ಅವು ಅನ್ನೋದು ಯಾವ ರೀತಿ ರಚನೆ ಆಗೈತೆ ಅಂದ್ರೆ, ಅ ಅಧಿಕ್ ಉ ಕೂಡಿ, ಅ ಅಧಿಕ್ ಉ ಕೂಡಿ ಏನಾಗೈತಿ, ಇದು ಅವು ಆಗೈತಿ. ಹಾಗಾಗಿ ಇವುಗಳನ್ನು ಏನಂತ ಕರಿತೀವಿ ನಾವು, ಸಂಧ್ಯಾಕ್ಷರಗಳು ಅಂತೇಳಿ ಕರಿತೀವಿ. ಇದರಲ್ಲಿ ಸ್ವರಗಳನ್ನು ಹ್ರಸ್ವ ಸ್ವರ, ಈಗ ಹದಿಮೂರು ಸ್ವರಗಳದಾವ ಏನದಾವು, ಆ ಹದಿಮೂರು ಸ್ವರಗಳಲ್ಲಿ ಹ್ರಸ್ವ ಸ್ವರ, ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲುತ ಸ್ವರ ಅಂತೇಳಿ ಮಾಡ್ತೀವಿ. ಅವುಗಳನ್ನು ಮೂರು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಅದರಲ್ಲಿ ಹ್ರಸ್ವ ಸ್ವರಗಳು ಎಷ್ಟು ಅಂದ್ರೆ ಆರು ಹ್ರಸ್ವ ಸ್ವರಗಳದಾವು. ಹ್ರಸ್ವ ಸ್ವರಗಳು ಆರ್ದವು. ದೀರ್ಘ ಸ್ವರಗಳು ಏನದಾವು? ಏಳು ದೀರ್ಘ ಸ್ವರಗಳದಾವು. ಹ್ರಸ್ವ ಸ್ವರಗಳು ಆರು, ದೀರ್ಘ ಸ್ವರಗಳು ಏಳು. ಒಟ್ಟಾರೆ ಎಷ್ಟಾಯ್ತು ರೀ? ಹದಿಮೂರು. ಹದಿಮೂರು ಏನದು ನಮ್ಮ ಸ್ವರಗಳದಾವು. ಹದಿಮೂರು ಸ್ವರಗಳದಾವು. ಪ್ಲುತ ಸ್ವರಗಳನ್ನು ಯಾವುದೇ ರೀತಿ ಭಾಗ ಮಾಡೋಂಗಿಲ್ಲ, ಅವುಗಳನ್ನ ಗುರುತಿಸಂಗಿಲ್ಲ. ದೀರ್ಘ ಸ್ವರಗಳನ್ನೇ ಮತ್ತಷ್ಟು ಎಳೆದು ಹೇಳಿದಾಗ ಅವೇನಕ್ಕವು? ಪ್ಲುತ ಸ್ವರಗಳಾಗಿ ರೂಪುಗೊಳ್ತಾವು. ಇನ್ನು ನೆಕ್ಸ್ಟ್ ಸ್ವರದ ವಿಧಗಳು. ಆಗಲೇ ಹೇಳ್ದಂಗೆ ಸ್ವರದ ವಿಧಗಳು. ಸ್ವರಗಳಲ್ಲಿ ಎಷ್ಟು ವಿಧಗಳದಾವು? ಮೂರು ವಿಧದವ ಅಂತ ಆಗ ಹೇಳಿದ್ನ. ಸ್ವರಗಳಲ್ಲಿ ಮೂರು ವಿಧಗಳದಾವು. ಅವು ಯಾವ್ಯಾವ ಅಂದ್ರೆ ಇಲ್ಲಿ ನೋಡ್ರಿ, ಹ್ರಸ್ವ ಸ್ವರ. ಹ್ರಸ್ವ ಸ್ವರ ಸ್ವರಗಳಲ್ಲಿ ಒಂದನೇದು ಯಾವುದಂದ್ರೆ ಹ್ರಸ್ವ ಸ್ವರ. ಹ್ರಸ್ವ ಸ್ವರ ಅಂದ್ರೆ ಏನು? ಒಂದು ಮಾತ್ರೆಯ ಕಾಲದಲ್ಲಿ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಅಥವಾ ಸ್ವರಗಳಿಗೆ ಏನಂತ ಕರಿತೀವಿ ನಾವು? ಹ್ರಸ್ವ ಸ್ವರ ಅಂತೇಳಿ ಏನು ಮಾಡ್ತೀವಿ? ಕರಿತೀವಿ. ಒಂದು ಮಾತ್ರೆಯ ಕಾಲ. ಇಲ್ಲಿ ಮಾತ್ರೆ ಅಂದ್ರೆ ಏನು ಅಂತಂದು ತಿಳ್ಕೊಬೇಕು. ಮಾತ್ರೆ ಅಂದರೆ ಏನು? ಅಕ್ಷರಗಳನ್ನು ಉಚ್ಚಾರ ಮಾಡಲು ತೆಗೆದುಕೊಳ್ಳುವಂಥ ಸಮಯವನ್ನು ಏನಂತ ಕರಿತೀವಿ? ಮಾತ್ರೆಗಳಲ್ಲಿ ಹೇಳ್ತೀವಿ. ಅವುಗಳನ್ನೇ ಒಂದು ಮಾತ್ರೆ, ಎರಡು ಮಾತ್ರೆ, ಮೂರು ಮಾತ್ರೆ, ಈ ರೀತಿ ಸಮಯ ನಾವು ಯಾವ್ಯಾವ ರೀತಿ ಅಕ್ಷರಗಳನ್ನು ಉಚ್ಚಾರ ಮಾಡಕ್ಕೆ ತಗೋತೀವಿ ಅದರ ಅದರ ಮೇಲೆ ಅವುಗಳನ್ನು ಹೇಳ್ತೀವಿ. ಈಗ ಹ್ರಸ್ವ ಸ್ವರಗಳು ಯಾವಂದ್ರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಹ್ರಸ್ವ ಸ್ವರಗಳು ಎಷ್ಟು ಅದಾವ ಅಂತ ಹೇಳಿನ ಆಗಲೇ ಆಗಲೇ ಆರು ಹ್ರಸ್ವ ಸ್ವರಗಳದಾವ ಅಂತ ಹೇಳಿನಿ. ಅವ್ಯಾವ ಅಂದ್ರೆ ಇವು ಕಡಿಮೆ ಉಸಿರಿನಿಂದ ಏನು ಮಾಡ್ತಾವೆ? ಉಚ್ಚಾರ ಮಾಡ್ತಾವೆ ಅಥವಾ ಕಡಿಮೆ ಸಮಯವನ್ನು ತಗೋತಾವೆ ಉಚ್ಚಾರ ಮಾಡೋದು. ಇಲ್ಲಿ ನೋಡ್ರಿ, ಅ, ಇ, ಉ, ರು, ಎ, ಓ. ಹೀಗೆ ನಾವು ಇವುಗಳನ್ನು ಉಚ್ಚಾರ ಮಾಡೋಕೆ ಏನು ಬೇಕು? ಅತ್ಯಂತ ಕಡಿಮೆ ಸಮಯ ಬೇಕು. ಇವುಗಳನ್ನು ಉಚ್ಚಾರ ಮಾಡಲಿಕ್ಕೆ ಅತ್ಯಂತ ಕಡಿಮೆ ಸಮಯ ಬೇಕು. ಹಾಗಾಗಿ ಇವುಗಳನ್ನು ಏನಂತ ಕರಿತೀವಿ ನಾವು? ಹ್ರಸ್ವ ಸ್ವರ ಅಂತೇಳಿ ಮಾಡ್ತೀವಿ, ಕರಿತೀವಿ. ಈ ದೀರ್ಘ ಸ್ವರ ಅರ್ಥ ಏನಂದ್ರೆ ಎರಡು ಮಾತ್ರೆಗಳ ಕಾಲದಲ್ಲಿ ಅಥವಾ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆ ಅಥವಾ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ದೀರ್ಘ ಸ್ವರ ಅಂತೇಳಿ ಮಾಡ್ತೀವಿ, ಕರಿತೀವಿ. ಈ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಂದ್ರೆ ಏಳು. ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು ರೀ? ಏಳು. ಅವ್ಯಾವ ಅಂದ್ರೆ ಇವುಗಳ ಉಚ್ಚಾರ ಮಾಡೋಕೆ ಏನು ಬೇಕು ನಮ್ಗೆ? ಸ್ವಲ್ಪ ಸಮಯ ಜಾಸ್ತಿ ಬೇಕು. ಅವ್ಯಾವ ಅಂದ್ರೆ ಆ, ಇ, ಉ, ಎ, I, O, ಔ. ಈ ಅಕ್ಷರಗಳನ್ನು ಉಚ್ಚಾರ ಮಾಡೋಕೆ ನಮಗೇನು ಬೇಕು? ಸ್ವಲ್ಪ ಸಮಯ ಜಾಸ್ತಿ ಬೇಕು. ಹಾಗಾಗಿ ಇವುಗಳ ಉಚ್ಚಾರಣೆಯನ್ನು ಏನು ಕರಿತೀವಿ? ಎರಡು ಮಾತ್ರೆಗಳು ಅಂತ ಹೇಳಿ ಕರಿತೀವಿ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಂತ ಕರಿತೀವಿ ನಾವು? ದೀರ್ಘ ಸ್ವರಗಳು ಅಂತೇಳಿ ಕರಿತೀವಿ. ಇನ್ನು ಪ್ಲುತ ಸ್ವರಗಳು ಮೂರನೇದು ವಿಧ ಯಾವುದಂದ್ರೆ ಪ್ಲುತ ಸ್ವರ. ಈ ಪ್ಲುತ ಸ್ವರದ ಅರ್ಥ ಏನಂದ್ರೆ ಮೂರು ಮಾತ್ರೆಗಳ ಕಾಲದಲ್ಲಿ ಅಥವಾ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆಲ್ಲ ಪ್ಲುತ ಸ್ವರ ಅಂತೇಳಿ ಮಾಡ್ತೀವಿ ನಾವು, ಕರಿತೀವಿ. ಅವ್ಯಾವ ಅಂದ್ರೆ ಇಲ್ಲದಾವ ನೋಡ್ರಿ, ಅಮ್ಮ, ದೇವರೇ, ಈ ರೀತಿ ಯಾರನ್ನಾರು ನಾವು ಸಂಬೋಧನೆಯ ಮೂಲಕ ಕರಿತಿರ್ತೀವಲ್ಲ, ಅವಾಗ ಏನು ಮಾಡ್ತೀವಿ ನಾವು? ಹೆಚ್ಚು ಸಮಯ ತೊಗೊಂಡು ಏನು ಮಾಡ್ತೀವಿ, ಅವರನ್ನು ಒದರ್ತೀವಿ. ಈಗ ಅಮ್ಮ ಅನ್ನೋದನ್ನು ನಾವು ಇಷ್ಟು ಸ ಕಡಿಮೆ ಸಮಯದಲ್ಲಿ ಒದರಲ್ಲ. ಅವ್ರನ್ನ ಕರೆಯುವಾಗ ಅಮ್ಮ ಅಂತೇಳಿ ಕರಿತೀವಿ. ಅಮ್ಮ ಅಂತೇಳಿ ಏನು ಮಾಡ್ತೀವಿ, ಅವರನ್ನು ಕರಿತಿರ್ತೀವಿ. ಹಾಗಾಗಿ ಅಥವಾ ಯಾರನ್ನಾರು ಒದರುವಾಗ ಅಣ್ಣ ಬಾ ಇಲ್ಲಿ ಅಂತ ಹೇಳುವಾಗ ಅವರನ್ನು ಏನು ಮಾಡ್ತೀವಿ, ಸಮಯ ಜಾಸ್ತಿ ತೊಗೊಂಡು ಏನು ಮಾಡ್ತೀವಿ, ಒದರ್ತೀವಿ. ಇವುಗಳನ್ನು ಮೂರು ಮಾತ್ರೆಗಳ ಕಾಲ ಅಂತ ಕರಿತೀವಿ. ಅಮ್ಮ ಅಂತೇಳಿ ಕರೆಯುವಾಗ, ದೇವರೇ ಅನ್ನುವಾಗ ಈ ರೀತಿ ನಮಗೆ ಉಚ್ಚಾರ ಮಾಡೋಕ್ಕೆ ಸಮಯ ಜಾಸ್ತಿ ಬೇಕು. ಇವುಗಳನ್ನು ಏನು ಮಾಡ್ತೀವಿ, ಪ್ಲುತ ಸ್ವರ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ನಾವೊಂದು ಪದ ಬರಿತೀನಿ ಇಲ್ಲಿ. ನಾನು ಯಾರನ್ನಾದರೂ ಒದರುವಾಗ ಅಥವಾ ಕರೆಯುವಾಗ ಏನಂತ ಕರಿತೀನಿ, ಅಣ್ಣ ಅಂತೇಳಿ ಕರಿತೀನಿ. ಅಣ್ಣ ಅಂತ ಕರೆಯುವಾಗ ಇಲ್ಲಿ ಮುಂದೆ ಏನು ಮಾಡ್ತೀವಿ, ಎಸ್ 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 ಅಂತೇಳಿ ಬರ್ದಿರ್ತಾರೆ. ಅಥವಾ ಯಾವುದಾದ್ರೂ ನೀವು ಪದ್ಯವನ್ನು ಓದುವಾಗ, ಕವಿತೆಯನ್ನು ಓದುವಾಗ ಎಸ್ ಎಸ್ ಅಂತ ಏನು ಬರ್ದಿರ್ತಾರಲ್ಲ, ಅವುಗಳನ್ನು ಎಳೆದು ಓದಬೇಕು, ಎಳೆದು ಓದಬೇಕು. ಆ ಎಸ್ ಚಿಹ್ನೆಯಿಂದ ಏನು ಗುರುತಿಸ್ತಾರೋ ಅವುಗಳನ್ನು ಏನಂತ ಕರಿತೀವಿ ನಾವು, ಪ್ಲುತ ಸ್ವರಗಳು ಅಂತೇಳಿ ಕರಿತೀವಿ. ಪ್ಲುತ ಸ್ವರಗಳನ್ನು ಎಸ್ ಚಿಹ್ನೆಯಿಂದ ಏನು ಮಾಡ್ತೀವಿ, ಗುರುತಿಸ್ತೀವಿ. ಇಲ್ಲಿ ಕೊಟ್ಟಾರ ನೋಡಿ, ಎಸ್ ಚಿಹ್ನೆಯನ್ನು ಏನು ಮಾಡ್ತೀವಿ ನಾವು, ಗುರುತಿಸ್ತೀವಿ. ಇವುಗಳನ್ನು ನೀವು ಎಲ್ಲಾದರೂ ಕವಿತೆ ಕವನಗಳಲ್ಲಿ ಏನು ಮಾಡಿರ್ಬೋದು, ನೋಡಿರ್ಬೋದು. ಇಷ್ಟು ಪ್ಲುತ ಸ್ವರ. ಈ ನೆಕ್ಸ್ಟ್ ಯಾವುದಂದ್ರೆ ವ್ಯಂಜನಗಳು. ವ್ಯಂಜನಗಳ ಅರ್ಥ ಏನಂದ್ರೆ ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರಿಸಲ್ಪಡುವ ಅಕ್ಷರಗಳನ್ನು ಅಥವಾ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು, ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು, ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು, ವ್ಯಂಜನಗಳು ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಇವುಗಳ ಉಚ್ಚಾರಣೆ ಮಾಡ್ಬೇಕಂದ್ರೆ ನಮಗೇನು ಬೇಕು, ಸ್ವರಗಳ ಸಹಾಯ ಬೇಕು. ಇಲ್ಲಿ ಕ ಅನ್ನುವಂಥದ್ದು ಒಂದು ವ್ಯಂಜನ ಅಕ್ಷರ, ಕ ಅಧಿಕ್ ಅ ಸೇರಿ ಅದೇನಾಕತಿ, ಕ ಅನ್ನುವಂಥ ಒಂದು ವ್ಯಂಜನಾಕ್ಷರ ಆಕತಿ. ಅದೇ ರೀತಿ ಕ ಆಗ್ಬೇಕಾಗಿತ್ತಂದ್ರೆ, ಅದೇ ರೀತಿ ಕ ಆಗ್ಬೇಕಾಗಿತ್ತಂದ್ರೆ ಕ ಅಧಿಕ್ ಆ ಸೇರಿ ಏನಾಕತಿ, ಕ ಆಕತಿ. ಮತ್ತು ಕಿ ಆಗ್ಬೇಕಾಗಿತ್ತಂದ್ರೆ ಕ ಅಧಿಕ್ ಇ ಸೇರಿ ಏನಾಕತಿ, ಇದು ಕಿ ಆಕತಿ. ಈ ರೀತಿ ವ್ಯಂಜನ ಅಕ್ಷರಗಳಿಗೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಏನಕ್ಕವ, ಗುಣಿತಾಕ್ಷರಗಳು ಅಂತ ಪದಗಳಕ್ಕವು. ಇವು ಏನಂತ ಕರಿತೀವಿ ನಾವು, ವ್ಯಂಜನ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಈ ವ್ಯಂಜನ ಅಕ್ಷರಗಳಿಗೆ ಸ್ವರಗಳು ಸೇರ್ಕೊಂಡು ಏನಕ್ಕವ, ಗುಣಿತಾಕ್ಷರಗಳಕ್ಕವ. ಆ ಗುಣಿತಾಕ್ಷರಗಳನ್ನು ನಾವು ಮುಂದೆ ಸ್ಲೈಡ್ ಒಳಗೆ ನೋಡೋಣ. ವ್ಯಂಜನಗಳಂದ್ರೆ ಏನ್ರಿ, ಸ್ವರಗಳ ಸಹಾಯದಿಂದ, ವ್ಯಂಜನಗಳಂದ್ರೆ ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು, ವ್ಯಂಜನಗಳು ಅಂತ ಕರಿತೀವಿ. ಈ ವ್ಯಂಜನಗಳಲ್ಲಿ ಹಲ ಎರಡು ಪ್ರಕಾರಗಳದಾವ ಅಥವಾ ಎರಡು ವಿಧಗಳದಾವ. ಒಂದನೇದು ಯಾವುದಂದ್ರೆ ವರ್ಗೀಯ ವ್ಯಂಜನ.
ಒಂದನೇ ವಿಧ ಯಾವುದು? ವರ್ಗೀಯ ವ್ಯಂಜನ. ಒಂದನೇ ಪ್ರಕಾರ ವರ್ಗೀಯ ವ್ಯಂಜನ. ಕದಿಂದ ಮವರೆಗಿನ ಇಪ್ಪತ್ತೈದು ಅಕ್ಷರಗಳನ್ನು ವರ್ಗೀಯ ವ್ಯಂಜನ ಅಂತ ಕರಿತೀವಿ. ವರ್ಗೀಯ ವ್ಯಂಜನಗಳು ಎಷ್ಟು ಅದಾವ ಹಂಗಾದ್ರೆ? ಇಪ್ಪತ್ತೈದು. ಕದಿಂದ ಮವರೆಗಿನ ಅಕ್ಷರಗಳನ್ನು ವರ್ಗೀಯ ವ್ಯಂಜನ ಎನ್ನುತ್ತಾರೆ. ಉಚ್ಚರಿಸುವಾಗ ಅವು ಹುಟ್ಟುವ ಸ್ಥಳವನ್ನು ಆಧರಿಸಿ ಅವನ್ನು ಐದು ವರ್ಗಗಳಾಗಿ ಏನು ಮಾಡ್ಯಾರ? ವಿಂಗಡಣೆ ಮಾಡ್ಯಾರ. ಅವು ಅಕ್ಷರಗಳು ಎಲ್ಲೆಲ್ಲಿ ಹುಟ್ಟುತ್ತಾವಂದ್ರೆ ಈ ಮುಂದೆ ಬರ್ತೈತೆ ನಿಮಗೆ ಕಂಠ, ತಾಲವ್ಯ, ಮೂರ್ಧನ್ಯ, ದಂತ್ಯ ಮತ್ತು ಓಷ್ಠ್ಯ. ಈ ರೀತಿ ಅವು ಐದು ಸ್ಥಳಗಳಲ್ಲಿ ಉತ್ಪತ್ತಿ ಆಕ್ಕವ. ಅವುಗಳ ಆಧಾರದ ಮೇಲೆ ಈ ವರ್ಗೀಯ ವ್ಯಂಜನಗಳನ್ನು ಏನು ಮಾಡಿದ್ವಿ ನಾವು? ಐದು ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿದ್ದೀವಿ. ಈಗ ವರ್ಗ ಅಂದ್ರೆ ಆ ಪದದ ಅರ್ಥನ ಏನು ಹೇಳ್ತೈತಿ? ಗುಂಪು ಅಂತ ಹೇಳ್ತೈತಿ. ಏನ್ರಿ ವರ್ಗ? ಈ ಪದದ ಅರ್ಥ ಏನು? ಗುಂಪು. ಹಾಗಾಗಿ ಇವುಗಳನ್ನು ವರ್ಗ ಅಂದ್ರೆ ಗುಂಪು, ಗುಂಪು ಅಂತೇಳಿ ಏನು ಮಾಡ್ತೈತಿ? ಅರ್ಥ ಕೊಡ್ತೈತಿ. ಇಲ್ಲಿ ನೋಡ್ರಿ, ವರ್ಗೀಯ ವ್ಯಂಜನಗಳನ್ನು ಎಷ್ಟು ಗುಂಪುಗಳನ್ನಾಗಿ ಮಾಡಿದೀವಿ ನಾವು? ಆರು ಗುಂಪುಗಳನ್ನಾಗಿ, ಐದು ಗುಂಪುಗಳನ್ನಾಗಿ ಏನು ಮಾಡಿದ್ವಿ? ವಿಂಗಡಣೆ ಮಾಡಿದ್ವಿ. ಇಲ್ಲಿ ನೋಡ್ರಿ, ಇದು ಒಂದನೇ ಗುಂಪು, ಇದು ಎರಡನೇ ಗುಂಪು, ಇದು ಮೂರನೇದು, ಇದು ನಾಲ್ಕು, ಇದು ಐದು. ಇಷ್ಟು ಐದು ಗುಂಪುಗಳನ್ನಾಗಿ ಏನು ಮಾಡಿದ್ವಿ ನಾವು? ಇವುಗಳನ್ನು ವಿಂಗಡಣೆ ಮಾಡಿದ್ವಿ. ಇವುಗಳನ್ನು ಯಾವ ಆಧಾರದ ಮೇಲೆ ಈ ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿದ್ವಿ ಅಂದ್ರೆ ಅವುಗಳು ಹುಟ್ಟುವ ಸ್ಥಳ ಅಥವಾ ಯಾವ ಸ್ಥಳದಲ್ಲಿ ಆ ಅಕ್ಷರಗಳು ಹುಟ್ಟುತ್ತಾವೆ ಅನ್ನೋದ್ರ ಆಧಾರದ ಮೇಲೆ ಏನು ಮಾಡಿದ್ವಿ? ಇವುಗಳನ್ನು ಐದು ಗುಂಪುಗಳನ್ನಾಗಿ ಏನು ಮಾಡಿದ್ವಿ? ವಿಂಗಡಣೆ ಮಾಡಿದ್ವಿ. ಇವುಗಳಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ನಾವು ಮೂರು ಪ್ರಕಾರಗಳನ್ನು ಮಾಡ್ತೀವಿ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ಪ್ರಕಾರಗಳನ್ನು ಮಾಡ್ತೀವಿ. ಅವ್ಯಾವ್ಯಾವು ಅಂದ್ರೆ ಇಲ್ಲಿ ನೋಡ್ರಿ, ಅಲ್ಪ ಪ್ರಾಣಗಳು ಅಥವಾ ಅಲ್ಪ ಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ಅಲ್ಪ ಪ್ರಾಣಗಳು ಅಥವಾ ಅಲ್ಪ ಪ್ರಾಣಾಕ್ಷರಗಳು. ಇನ್ನು ಮಹಾಪ್ರಾಣಾಕ್ಷರಗಳು, ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು. ಇನ್ನೊಂದು ವಿಧ ಯಾವುದಂದ್ರೆ ಅನುನಾಸಿಕಗಳು. ಈ ಮೂರು ಭಾಗಗಳನ್ನಾಗಿ ಏನು ಮಾಡ್ತೀವಿ ನಾವು? ವರ್ಗೀಯ ವ್ಯಂಜನವನ್ನು ವಿಂಗಡಣೆ ಮಾಡ್ತೀವಿ. ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ವಿಧ ಎಷ್ಟು ವಿಧ ಅಂದ್ರೆ ಮೂರು ವಿಧ. ಒಂದು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು. ಇವು ಎಷ್ಟೆಷ್ಟು ಅಕ್ಷರಗಳದಾವ ಹಾಗಾದರೆ ಅಲ್ಪಪ್ರಾಣಗಳು? ಈ ಅಲ್ಪಪ್ರಾಣಗಳಲ್ಲಿ ನೋಡ್ರಿ, ಇದು ಒಂದು ಅಕ್ಷರ, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು. ಇಲ್ಲಿ ಐದು ಅಕ್ಷರಗಳದಾವು. ಮತ್ತು ಇಲ್ಲಿ ಅಲ್ಪಪ್ರಾಣಗಳು ಏನದಾವು? ಇಲ್ಲಿ ಐದು ಅಕ್ಷರ ಅದಾವು. ಇವು ಐದು, ಇವು ಐದು. ಒಟ್ಟಾರೆಯಾಗಿ ಅಲ್ಪಪ್ರಾಣಗಳು ಎಷ್ಟು ಅದಾವು ಹಾಗಾದರೆ? ಹತ್ತು. ಅಲ್ಪಪ್ರಾಣಗಳು ಎಷ್ಟು ಅದಾವು ರೀ? ಹತ್ತು ಅಲ್ಪಪ್ರಾಣಗಳದಾವು. ಮತ್ತು ಮಹಾಪ್ರಾಣಗಳು ಕೂಡ ಎಂದವು? ಹತ್ತು ಅದಾವು. ಇಲ್ಲಿ ಐದು ಮಹಾಪ್ರಾಣಗಳದಾವು. ಇನ್ನು ನೆಕ್ಸ್ಟ್ ಇಲ್ಲಿ ಐದು ಮಹಾಪ್ರಾಣಗಳದಾವು. ಹತ್ತು ಅಲ್ಪಪ್ರಾಣಗಳದಾವು, ಹತ್ತು ಮಹಾಪ್ರಾಣಗಳದಾವು. ಇನ್ನು ಉಳಿದು ಐದು ಎಂದವು? ಅನುನಾಸಿಕ ಅಕ್ಷರಗಳದಾವು. ಉಳಿದು ಐದು ಅನುನಾಸಿಕ ಅಕ್ಷರಗಳು ಅದಾವು. ಒಟ್ಟು ಎಷ್ಟಾದರೂ ವರ್ಗೀಯ ವ್ಯಂಜನಗಳು? ಅಲ್ಪಪ್ರಾಣಗಳು ಹತ್ತು, ಮಹಾಪ್ರಾಣಗಳು ಹತ್ತು, ಅನುನಾಸಿಕಗಳು ಐದು. ಒಟ್ಟು ಎಷ್ಟದಾವ ಅಂದ್ರೆ ಇಪ್ಪತ್ತೈದು ನಮಗೆ ವರ್ಗೀಯ ವ್ಯಂಜನಗಳು ಕಂಡುಬರ್ತಾವೆ. ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು. ಇನ್ನು ನೆಕ್ಸ್ಟ್ ನೋಡ್ರಿ, ಇವುಗಳ ಅರ್ಥ ನೋಡು. ಅಲ್ಪ ಪ್ರಾಣ ಅಂದ್ರೆ ಏನು? ನೋಡ್ರಿ ಇಲ್ಲಿ ಅಲ್ಪ ಪ್ರಾಣ ಅಂದ್ರೆ ಏನು? ಅಲ್ಪ ಪ್ರಾಣ, ಅಲ್ಪ ಎಂದರೆ ಕಡಿಮೆ. ಈ ಪದದ ಅರ್ಥನ ಹೇಳ್ತೈತಿ. ಅಲ್ಪ ಅಂದ್ರೆ ಏನು ಅರ್ಥ ಅಂದ್ರೆ ಸ್ವಲ್ಪ, ಕಡಿಮೆ ಅಂತೇಳಿ ಅರ್ಥ ಆಗ್ತೈತಿ. ಅಲ್ಪ ಅಂದ್ರೆ ಸ್ವಲ್ಪ, ಕಡಿಮೆ. ಇನ್ನು ಪ್ರಾಣ ಅಂದ್ರೆ ಉಸಿರು ಅಂತೇಳಿ ಅರ್ಥ ಆಗ್ತೈತಿ. ಪ್ರಾಣ ಅಂದ್ರೆ ಉಸಿರು. ಇಲ್ಲಿ ನೋಡ್ರಿ, ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪ ಪ್ರಾಣ ಎನ್ನುತ್ತಾರೆ. ಕಡಿಮೆ ಉಸಿರಿನಿಂದ ಯಾವ ಉಚ್ಚಾರ ಮಾಡ್ತಾವೆ, ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಂತ ಕರಿತೀವಿ ನಾವು? ಅಲ್ಪ ಪ್ರಾಣಾಕ್ಷರಗಳು ಅಂತೇಳಿ ಏನು ಮಾಡ್ತೀವಿ, ಕರಿತೀವಿ. ಇಲ್ಲಿ ಪದದ ಅರ್ಥನ ಹೇಳ್ತೈತಿ. ಅಲ್ಪ ಅಂದ್ರೆ ಕಡಿಮೆ, ಪ್ರಾಣ ಅಂದ್ರೆ ಉಸಿರು. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಂತ ಕರಿತೀವಿ ನಾವು? ಅಲ್ಪ ಪ್ರಾಣಾಕ್ಷರಗಳು ಅಂತೇಳಿ ಏನು ಮಾಡ್ತೀವಿ, ಕರಿತೀವಿ. ಇಲ್ಲಿ ಆಗಲೇ ನೋಡಿದಂಗೆ ಅಲ್ಪ ಪ್ರಾಣಾಕ್ಷರಗಳು ಎಷ್ಟದಾವು? ಹತ್ತು ಅಲ್ಪ ಪ್ರಾಣಾಕ್ಷರಗಳದಾವು. ಯಾವ್ಯಾವ ಅಂದ್ರೆ ಕಚ ಟ ತ ಪ ಗಜ ಡ ದ ಬ. ಈ ಹತ್ತು ಅಲ್ಪ ಪ್ರಾಣಾಕ್ಷರಗಳು. ಅಲ್ಪ ಪ್ರಾಣ ಅಂದ್ರೆ ಏನ್ರಿ? ಕಡಿಮೆ ಉಸಿರು ಎಂದರ್ಥ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಅಲ್ಪ ಪ್ರಾಣಾಕ್ಷರಗಳು ಅಂತೇಳಿ ಮಾಡ್ತೀವಿ, ಕರಿತೀವಿ. ಇನ್ನು ಮಹಾಪ್ರಾಣ. ಮಹಾ ಅಂದ್ರೆ ಏನು? ಹೆಚ್ಚು ಅಂತೇಳಿ ಅರ್ಥ ಆಕೈತಿ. ಪ್ರಾಣ ಅಂದ್ರೆ ಉಸಿರು. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಮಹಾಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಮಹಾಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ಇವು ಕೂಡ ಎಷ್ಟದಾವು? ಹತ್ತು ಅಕ್ಷರಗಳದಾವು. ಅಲ್ಪ ಪ್ರಾಣಗಳು ಹತ್ತು, ಮಹಾಪ್ರಾಣಗಳು ಹತ್ತು. ಇವು ಯಾವಂದ್ರೆ ಕ ಚ ಠ ಥ ಪ ಘ ಜ ಡ ದ ಭ, ಕ ಚ ಟ ಥ ಪ ಘ ಜ ಡ ದ ಭ. ಇವೇನ್ರಿ ಹತ್ತು ಮಹಾಪ್ರಾಣಾಕ್ಷರಗಳು. ಇನ್ನು ಅನುನಾಸಿಕ, ಇಲ್ಲೇ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಅಂತೇಳಿ ಏನು ಮಾಡ್ತೀವಿ ನಾವು? ಕರಿತೀವಿ. ಇಲ್ಲೇ ನಾಸಿಕ ಅಂದ್ರೆ ಏನ್ರಿ? ಮೂಗು ಅಂತೇಳಿ ಅರ್ಥ. ನಾಸಿಕ ಅಂದ್ರೆ ಏನು? ಮೂಗು. ನಾಸಿಕ ಅಂದ್ರೆ ಮೂಗು. ಅಣು ಅಂದ್ರೆ ಮೂಗಿನ ಸಹಾಯದಿಂದ, ಅದರ ಸಹಾಯದಿಂದ, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಅನುನಾಸಿಕಗಳು ಅಂತೇಳಿ ಕರಿತೀವಿ. ಈ ಅನುನಾಸಿಕಗಳು ಎಷ್ಟದಾವ ಅಂದ್ರೆ ಐದು. ಇವು ಎಲ್ಲಿ ಕಂಡು ಬರ್ತಾವ ಅಂದ್ರೆ ಆ ಪ್ರತಿ ವರ್ಗೀಯ ವ್ಯಂಜನದ ಕೊನೆಯಲ್ಲಿ, ವರ್ಗದ ಕೊನೆಯಲ್ಲಿ. ಈಗ ಕ ವರ್ಗ ಐತೆ ಅಂದ್ರೆ ಕ ವರ್ಗದ ಕೊನೆಯ ಅಕ್ಷರ ಐದನೇ ಅಕ್ಷರ ಯಾವ್ದಾಗಿರ್ತೈತಿ? ಅನುನಾಸಿಕ ಆಗಿರ್ತೈತಿ. ಚ ವರ್ಗದ ಐದನೇ ಅಕ್ಷರ ಯಾವ್ದಾಗಿರ್ತೈತಿ? ಅನುನಾಸಿಕ. ಟ ವರ್ಗದ ಕೊನೆಯ ಅಕ್ಷರ ಅಥವಾ ಐದನೇ ಅಕ್ಷರ ಏನಾಗಿರ್ತೈತಿ? ಅನುನಾಸಿಕ. ಇವು ವರ್ಗದ ಪ್ರತಿ ಆ ಗುಂಪಿನ ಕೊನೆಯಲ್ಲಿ ಏನು ಮಾಡ್ತಾವ? ಈ ಅನುನಾಸಿಕಗಳು ಏನಕ್ಕವ್ರಿ ಕಂಡು ಬರ್ತಾವ. ಇನ್ನು ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳು. ಯಾವ ವರ್ಗಕ್ಕೂ ಸೇರದ ಪ್ರತ್ಯೇಕವಾಗಿರುವ ಒಂಬತ್ತು ಅಕ್ಷರಗಳನ್ನು ಏನಂತ ಕರಿತೀವಿ ನಾವು?
ಅವರ್ಗೀಯ ವ್ಯಂಜನಗಳು ಅಂತೇಳಿ ಕರಿತೀವಿ. ಯಾವ ವರ್ಗಕ್ಕೂ ಸೇರದ ಪ್ರತ್ಯೇಕವಾಗಿರುವ ಒಂಬತ್ತು ಅಕ್ಷರಗಳನ್ನು ಏನಂತ ಕರಿತೀವಿ? ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಯಾಕೆ ಇವುಗಳನ್ನು ಅವರ್ಗೀಯ ವ್ಯಂಜನ? ವರ್ಗ ಅಂದ್ರೆ ಏನು? ಗುಂಪು. ಅವರ್ಗ ಅಂದ್ರೆ ಗುಂಪು ಮಾಡಲಾರ್ದು. ಇವುಗಳನ್ನು ಯಾವುದೇ ರೀತಿಯಾಗಿ ಗುಂಪುಗಳನ್ನು ಮಾಡಿಲ್ಲ, ಸಪ್ರೇಟ್ ಆಗಿಟ್ಟಾರೆ. ಅವು ಯಾವ ಒಂಬತ್ತು ಅಕ್ಷರಗಳಂದ್ರೆ ಯ, ರ, ಲ, ವ, ಶ, ಶ, ಸ, ಹ, ಳ. ಇವೇ ಏನ್ರಿ ಒಂಬತ್ತು ಅವರ್ಗೀಯ ವ್ಯಂಜನಗಳು. ಹಾಗಾದರೆ ಒಟ್ಟಾರೆಯಾಗಿ ವ್ಯಂಜನಗಳು ಎಷ್ಟಾದವು ರೀ? ಒಟ್ಟಾರೆಯಾಗಿ ವ್ಯಂಜನಗಳು ಇಪ್ಪತ್ತೈದು, ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು, ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು ಮತ್ತು ಒಂಬತ್ತು ಅವರ್ಗೀಯ ವ್ಯಂಜನಗಳು. ಒಟ್ಟಾರೆಯಾಗಿ ವ್ಯಂಜನಗಳು ಎಷ್ಟದು? ಮೂವತ್ತ್ನಾಲ್ಕು. ಮೂವತ್ತ್ನಾಲ್ಕು ಎಂದವ್ರಿ ವ್ಯಂಜನಗಳು ಅದಾವು. ಕನ್ನಡದಲ್ಲಿ ಮೂವತ್ತ್ನಾಲ್ಕು ವ್ಯಂಜನಗಳದಾವು. ಸ್ವರಗಳು ಎಷ್ಟದಾವು? ಹದಿಮೂರು ಸ್ವರಗಳು ಕಂಡುಬರ್ತಾವೆ. ಇನ್ನು ನೆಕ್ಸ್ಟ್ ನೋಡ್ರಿ, ಯೋಗವಾಹಗಳು. ನಾವು ಕನ್ನಡ ವರ್ಣಮಾಲೆಗಳನ್ನು ಮೂರು ಭಾಗಗಳಾಗಿ ಮಾಡ್ತೀವಿ ಅಥವಾ ಮೂರು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಸ್ವರಗಳು, ಎರಡು ವ್ಯಂಜನಗಳು, ಮೂರು ಯೋಗವಾಹಗಳು. ಈಗಾಗಲೇ ನಾವು ಸ್ವರಗಳು ಮತ್ತು ವ್ಯಂಜನಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇನ್ನು ಯೋಗವಾಹಗಳು. ಯೋಗ ಅಂದ ಪದದ ಅರ್ಥ ಏನತ್ತಂದ್ರೆ, ಯೋಗ ಅಂದ್ರೆ ಕೂಡು ಅಂತೇಳಿ ಅರ್ಥ ಆಕತಿ. ಯೋಗ ಅಂದ್ರೆ ಏನು? ಕೂಡು ಅಂತೇಳಿ ಅರ್ಥ ಆಕತಿ. ವಾಹ ಅಂದ್ರೆ ಹೋಗುವ ಅಥವಾ ಹೋಗುವುದು, ಕೂಡಿ ಹೋಗುವುದು ಅಥವಾ ಒಂದು ಅಕ್ಷರದ ಸಂಬಂಧ ಹೊಂದಿ ಏನು ಮಾಡೋದು? ಉಚ್ಚಾರ ಮಾಡುವುದು ಅಥವಾ ಬಳಕೆ ಮಾಡುವುದು. ಇಲ್ಲೇ ಯೋಗ ಅಂದ್ರೆ ಕೂಡು, ವಾಹ ಅಂದ್ರೆ ಹೋಗುವ. ಯೋಗವಾಹ ಎಂದರೆ ಕೂಡಿ ಹೋಗುವ ಅಥವಾ ಕೂಡಿಕೊಂಡಿರುವ, ಅಂದರೆ ಬೇರೆ ಅಕ್ಷರಗಳ ಸಂಬಂಧ ಪಡೆದಾಗ ಮಾತ್ರ ಉಚ್ಚರಿಸುವ ಅಕ್ಷರಗಳಿಗೆ ಏನಂತ ಕರಿತೀವಿ ನಾವು? ಯೋಗವಾಹಗಳು ಅಥವಾ ಯೋಗವಾಹ ಅಂತೇಳಿ ಏನು ಮಾಡ್ತೀವಿ? ಕರಿತೀವಿ. ಯೋಗವಾಹದಲ್ಲಿ ಎಷ್ಟು ವಿಧಗಳದಾವ ಅಂದರೆ ಎರಡು ವಿಧಗಳು. ಯೋಗವಾಹದಲ್ಲಿ ಎರಡು ವಿಧಗಳನ್ನು ಕಾಣ್ತೀವಿ. ಅವ್ಯಾವು ಅಂದ್ರೆ ಒಂದನೇದು ಅನುಸ್ವಾರ. ಒಂದನೇದು ಅನುಸ್ವಾರ. ಯೋಗವಾಹದಲ್ಲಿ ಎರಡು ವಿಧಗಳು ಕಂಡುಬರ್ತಾವೆ. ಅದರೊಳಗೆ ಒಂದನೇದು ಯಾವುದಂದ್ರೆ ಅನುಸ್ವಾರ. ಈ ಅನುಸ್ವಾರವನ್ನು ಯಾವ ರೀತಿ ಗುರುತಿಸ್ತೀವಿ ಅಂದ್ರೆ ನಾವು ಈ ಸೊನ್ನೆಯನ್ನು ಬರಿತೀವಲ್ಲ ಗಣಿತದಲ್ಲಿ, ಈ ಸೊನ್ನೆಯ ರೀತಿ ಏನು ಮಾಡ್ತೀವಿ? ಅದನ್ನು ಬರಿತೀವಿ. ಅದನ್ನು ಸ್ವತಂತ್ರವಾಗಿ ಉಚ್ಚಾರ ಮಾಡೋಕ್ಕೆ ಸಾಧ್ಯ ಇಲ್ಲ ನಮಗೆ, ಅಥವಾ ಅದಕ್ಕೆ ಸ್ವತಂತ್ರವಾಗಿ ಯಾವುದೇ ರೀತಿಯ ಅರ್ಥ ಇಲ್ಲ. ಅದರ ಹಿಂದೆ ಯಾವುದಾದ್ರೂ ಒಂದು ಅಕ್ಷರ ಕೂಡಿಕೊಂಡಾಗ ಏನಾಕತಿ? ಅದು ಉಚ್ಚಾರ ಮಾಡೋಕೆ ಏನಾಕತಿ? ಸಾಧ್ಯ ಆಕತಿ. ಇದನ್ನು ಸೊನ್ನೆ ಅಂತ ಕರಿಬಾರ್ದು, ಅನುಸ್ವಾರ ಅಂತೇಳಿ ಕರಿಬೇಕು. ಕನ್ನಡದಲ್ಲಿ ಇದನ್ನು ಸೊನ್ನೆ ಅಂತ ಹೇಳಿ ಕರಿಬಾರ್ದು, ಇದನ್ನೇನಂತ ಕರಿಬೇಕಂದ್ರೆ ಅನುಸ್ವಾರ ಅಂತೇಳಿ ಮಾಡಬೇಕು, ಕರಿಬೇಕು. ಇಲ್ಲಿ ಐತೆ ನೋಡ್ರಿ, ಈ ರೀತಿ ಗುರುತಿಸ್ತಾರೆ. ಇನ್ನು ವಿಸರ್ಗ, ಸ್ವರದ ಸಂಬಂಧ ಪಡೆದ ಒಂದರ ಮೇಲೊಂದಿರುವ ಎರಡು ಸೊನ್ನೆಗೆ, ಇಲ್ಲಿ ಒಂದರ ಮೇಲೊಂದರಂತೆ ಎಂದವು ಎರಡು ಸೊನ್ನೆಗಳು ಕಂಡು ಬರ್ತಾವೆ. ಇವುಗಳನ್ನು ಏನಂತ ಕರಿತೀವಿ ನಾವು? ವಿಸರ್ಗ ಅಂತೇಳಿ ಕರಿತೀವಿ. ಇದ್ರೂ ಕೂಡ ಏನು ಮಾಡೋಕ್ಕಾಗಿಲ್ಲ, ಸ್ವತಂತ್ರವಾಗಿ ಇವುಗಳಿಗೆ ಯಾವುದೇ ರೀತಿಯ ಅರ್ಥ ಅಥವಾ ಸ್ವತಂತ್ರವಾಗಿ ಉಚ್ಚಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವುಗಳಿಗೆ ಹಿಂದೆ ಒಂದು ಅಕ್ಷರವನ್ನು ಸೇರಿಸಿದಾಗ ಏನಾಕತಿ? ಅವುಗಳು ಅರ್ಥವನ್ನು ಪಡ್ಕೋತಾವು. ಇನ್ನು ನೆಕ್ಸ್ಟ್ ನೋಡ್ರಿ, ಈ ರೀತಿ ಇಲ್ಲೇ ಇಲ್ಲಿ ನೋಡ್ರಿ, ಅ ಬರೆದು ಅದರ ಮುಂದೆ ಒಂದು ಅನುಸ್ವಾರವನ್ನು ಇಡ್ತೀನಿ ನಾನು. ಇದೇನಾಯಿತು? ಅಮ್ಮ ಆಯಿತು. ಬರೀ ಅನುಸ್ವಾರ ಬರೆದಾಗ ಅದಕ್ಕೆ ಯಾವುದೇ ರೀತಿ ಅರ್ಥ ಇಲ್ಲ. ಅದರ ಹಿಂದೆ ಒಂದು ಏನು ಮಾಡೀನಿ, ಅ ಅನ್ನುವಂಥ ಅಕ್ಷರವನ್ನು ಬರ್ದೀನಿ. ಅದೇ ರೀತಿ ನಾನೀಗ ಕ ಅನ್ನುವಂಥ ಒಂದು ಅಕ್ಷರವನ್ನು ಬರಿತೀನಿ. ಕ ಅನ್ನುವಂಥ ಒಂದು ಅಕ್ಷರವನ್ನು ಬರೆದು ಅದರ ಮುಂದೆ ಅನುಸ್ವಾರ ಬರೆದ್ರೆ ಅದೇನಾಕತಿ? ಕಮ್ಮಕ್ಕತಿ. ಅಥವಾ ಅ ಅನ್ನುವಂಥ ಒಂದು ಅಕ್ಷರವನ್ನು ಬರೆದು ಅದರ ಮುಂದೆ ಈ ವಿಸರ್ಗವನ್ನು ಬರಿತೀನಿ. ಇದೇನಾಯಿತು? ಅಹ ಆಯಿತು. ಅದೇ ರೀತಿ ಕ ಅನ್ನುವಂಥ ಒಂದು ಅಕ್ಷರವನ್ನು ಬರೆದು ಅದರ ಮುಂದೆ ಏನು ಮಾಡ್ತೀನಿ ನಾನು, ಈ ವಿಸರ್ಗವನ್ನು ಬರೆದಾಗ ಇದು ಕಹ ಆಯಿತು. ಹಾಗಾದರೆ ಯೋಗವಾಹ ಅಂದರೆ ಏನು? ಯೋಗ ಅಂದರೆ ಕೂಡು, ವಾಹ ಅಂದರೆ ಹೋಗುವುದು. ಒಂದು ಅಕ್ಷರದ ಸಂಬಂಧದೊಂದಿಗೆ ಏನು ಮಾಡಬೇಕು? ಕೂಡಿ ಹೋಗುವಂಥ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಯೋಗವಾಹಗಳು ಅಂತೇಳಿ ಕರಿತೀವಿ. ಇವುಗಳಿಗೆ ಸ್ವತಂತ್ರವಾಗಿ ಯಾವುದೇ ರೀತಿಯ ಉಚ್ಚಾರಣೆ ಇಲ್ಲ. ಇಲ್ಲಿ ನೋಡ್ರಿ, ಇನ್ನೊಂದು ಗ ಅಂತ ಬರೆದು ಅದಕ್ಕೆ ಅನುಸ್ವಾರ ಬರೆದ್ರೆ ಗಮ್ ಆಗುತ್ತೆ. ಇನ್ನು ಗ ಅಂತ ಬರೆದು ಅದರ ಮುಂದೆ ವಿಸರ್ಗವನ್ನು ಬರೆದ್ರೆ ಗಹ ಆಗುತ್ತೆ. ಈ ರೀತಿ ಎಲ್ಲ ಅಕ್ಷರಗಳಿಗೆ ಏನು ಮಾಡ್ಬೋದು, ಈ ಅನುಸ್ವಾರ ಮತ್ತು ವಿಸರ್ಗಗಳನ್ನು ಹಚ್ಚಿ ಅರ್ಥವನ್ನು ಪಡ್ಕೋಬಹುದು. ಇಷ್ಟು ಸಾಕು ಇವತ್ತಿಗೆ, ಈ ಅವಧಿಯಲ್ಲಿ ಇಷ್ಟು ಸಾಕು ರೀ. ಧನ್ಯವಾದಗಳು.